ಪರಮೇಶ್ವರ್ ಮೀಸಲು ಕ್ಷೇತ್ರ ಬಿಟ್ಟುಕೊಡಲಿ ಎಂದ ರಾಜಣ್ಣ. ರಾಜಕೀಯ ಧೈರ್ಯದ ಕೊರತೆಯನ್ನು ಟೀಕಿಸಿದ ಕೆಎನ್ಆರ್.
ಹಾಗೆ ನಮ್ಮಲ್ಲಿ ಧೈರ್ಯದ ಕೊರತೆ, ಅಸರ್ಟಿವ್ನೆಸ್ ಅಂತೀವಲ್ಲ, ಅದ್ರ ಕೊರತೆ ನಮ್ಮಲ್ಲಿ ಬರ್ತದೆ, ಅದು ಹೋಗ್ಬೇಕು.
ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಲು ಯೋಚಿಸುತ್ತಿರುವ ಹಿನ್ನೆಲೆಯಲ್ಲಿ ಇವರು ಈಗಾಗಲೇ ಪ್ರತಿನಿಧಿಸುತ್ತಿರುವ ಮೀಸಲು ಕ್ಷೇತ್ರವನ್ನ ಬಿಟ್ಟುಕೊಡಬೇಕು ಅಂತ ಶಾಸಕ ಕೆಎನ್ ರಾಜಣ್ಣ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಡಾಕ್ಟರ್ ಪರಮೇಶ್ವರ್ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸಲಿ, ಆದರೆ ಅವರು ಮೀಸಲು ಕ್ಷೇತ್ರವನ್ನ ಬಿಟ್ಟುಕೊಡಲೇಬೇಕು. ಅವರು ಎಲ್ಲವನ್ನ ಹಿಡಿದುಕೊಂಡು ಕುಳಿತರೆ ಇತರರಿಗೆ ಅವಕಾಶ ಸಿಗೋದಿಲ್ಲ. ಮೀಸಲು ಕ್ಷೇತ್ರಗಳನ್ನ ಬಿಟ್ಟುಕೊಡಲು ನಾವು ಸಿದ್ಧರಾಗಬೇಕು. ಧೈರ್ಯ ನಮಗಿಲ್ಲದಂತೆ ಆಗ್ಬಿಟ್ಟಿದೆ, ಅದನ್ನ ಬೆಳೆಸಿಕೊಳ್ಬೇಕು. ಮುಂದಿನ ಪೀಳಿಗೆಗೆ ಅವಕಾಶ ನೀಡುವ ಮನೋಭಾವ ನಮಗಿರುವುದು.
ಲಿಂಗ ಸಮುದಾಯದ ಅಭ್ಯರ್ಥಿಗಳು ಹೆಚ್ಚು ಹೆಚ್ಚು ಜನ ರಾಜಕೀಯ ಅಧಿಕಾರದಲ್ಲಿ ಬರಬೇಕು. ಈಗ ನಮ್ಮ ವಾಸು ಅವರು ಹೇಳಿದಂಗೆ ಹೆಚ್ಚು ಜನ ಇದ್ದಾರೆ ಎಂ ಎಲ್ ಎಗಳು, ಅವರೇ ಜಾಸ್ತಿ. ಈಗ ನಮ್ಮ ಡಾಕ್ಟರ್ ಪರಮೇಶ್ ಸಾಹೇಬರು ಯಾಕೆ ಅವರು ಜನರಲ್ ಕಾನ್ಸ್ಟಿಟ್ಯೂನ್ಸಿ ನಿಲ್ಬಾರ್ದು? ಇಲ್ಲಿ ಅಲ್ಲಿ ಒಬ್ಬ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಇನ್ನೊಬ್ಬರು ಸಹಾಯ ಆಗಲ್ವಾ? ಈ ರೀತಿಯ ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಎಲ್ಲರೂ ನಾವೇ ಬಳಸ್ಕೊಂಡು ಕೂತ್ರೆ ಅವರೆಲ್ಲ ಬೇರೆಯವರೆಲ್ಲ ಎಲ್ಲ ಹೋಗ್ತಾರೆ ಅಧ್ಯಕ್ಷರು. ಹಾಗೆ ಈಗ ರಂಗನಾಥ್ ಸಾಹೇಬರು ಚಿತ್ರದುರ್ಗಕ್ಕೆ ಲೋಕಸಭೆಗೆ ನಿಲ್ಲಿಲ್ಲ ಅವರು, ಅದು ಬಿ ಎಲ್ ಗೌಡನ್ ಸೋಲ್ಸಿದ್ರು. ಬಿ ಎಲ್ ಗೌಡ ಅಂತ ಅಂದ್ರೆ ಸರಿಸಮಾನವಾಗಿ ಆ ಒಂದು ಸಮಾಜದಲ್ಲಿ ಅವ್ರು ಸರಿಸಮಾನವಾದ ಮುಖಂಡನೇ ಇಲ್ಲ ಅಂತವ್ರನ್ನ ಸೋಲ್ಸಿದ್ರು ಲೋಕಸಭೆಯಲ್ಲಿ ಯಾರು ಕೆ ಎಸ್ ರಂಗನಾಥ್ ಸಾಹೇಬ್. ಹಾಗೆ ನಮ್ಮಲ್ಲಿ ಧೈರ್ಯದ ಕೊರತೆ ಮತ್ತೆ ಅಸರ್ಟಿವ್ನೆಸ್ ಅಂತೀವಲ್ಲ, ಅದಕ್ಕೆ ಕೊರತೆ ನಮ್ಮಲ್ಲಿ ಬರ್ತದೆ ಜಾಸ್ತಿ, ಅದು ಹೋಗ್ಬೇಕು. ಇಲ್ಲಿ ರಾಜಕಾರಣದಲ್ಲಿ ಮತ್ತೆ ಬೇರೆ ಯಾವುದರಲ್ಲೇ ಆಗಲಿ ನಾವು ಹೆಚ್ಚು ಅಗ್ರೆಸಿವ್ ಆಗಿ ಇದ್ದಾಗ ಮಾತ್ರ ಸಾಧ್ಯ. ಇದು ಬಹಳ ಸ್ಪರ್ಧಾತ್ಮಕವಾದಂತಹ ಜಗತ್ತು. ಯಾರು ಹಿಂದೆ ಹೋಗ್ತಾರೆ ಅವ್ರು ಹಿಂದಕ್ಕೆ ಹೊರಟೋಗ್ತಾನೆ, ಯಾರು ಮುಂದಕ್ಕೆ ಹೋಗ್ತಾರೆ ಇವರು ಹಾಗೆ ಹೀಗೆ ಇದು ಮಾಡಿಕೊಂಡು ಅವರು ಕೂಡ ಮುಂದುವರಿತಾರೆ.
ಈ ಹೇಳಿಕೆ ಕಾಂಗ್ರೆಸ್ ಪಕ್ಷದೊಳಗಿನ ನಾಯಕತ್ವ ಬದಲಾವಣೆ ಹಾಗೂ ಹೊಸ ಮುಖಗಳಿಗೆ ಅವಕಾಶ ನೀಡುವ ಬಗ್ಗೆ ನಡೆಯುತ್ತಿರುವ ಒಳಚರ್ಚೆಗೆ ಹಿಡಿದಂತಹ ಕೈಗನ್ನಡಿಯಾಗಿದೆ.